ಆರೋಪಿಸಿದ್ದಾರೆ. ಕಾಡುಗಳ್ಳ ವೀರಪ್ಪನ್ ಕಾರ್ಯಕ್ಷೇತ್ರವಾದ ಮಲೈ ಮಹದೇಶ್ವರ ಬೆಟ್ಟದ ಅರಣ್ಯ ಪ್ರದೇಶದಲ್ಲಿ ಕರಿಕಲ್ಲು ಗಣಿಗಾರಿಕೆಗೆ ಕೆಲವು ಷರತ್ತಿನ ಮೇಲೆ ಗುತ್ತಿಗೆ ನೀಡಲಾಗುವುದು ಎಂಬ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವ ವಿ ಮುನಿಯಪ್ಪ ಅವರ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ ಸ್ವಾಮಿ, ಕಾಂಗ್ರೆಸ್ ಸರ್ಕಾರ ಹಣ ಮಾಡಿಕೊಳ್ಳುವ ಉದ್ದೇಶದಿಂದ ನಿಸರ್ಗವನ್ನು ಲೂಟಿ ಮಾಡಲು ಹೊರಟಿದೆ ಎಂದು ದೂರಿದ್ದಾರೆ. ಪರಿಸರವನ್ನು ಹಾಳು ಮಾಡಿ ಲಾಭ ಮಾಡಿಕೊಳ್ಳುವತ್ತ ಗಮನ ಹರಿಸಿರುವ ಸರ್ಕಾರ ಪರಿಸರ ಉಳಿಸುವ ಬಗ್ಗೆ ಚಿಂತನೆ ನಡೆಸಲಿಲ್ಲ ಎಂದು ಸ್ವಾಮಿ ಹೇಳಿದ್ದಾರೆ.
ನಿಸರ್ಗ ಹಾಳು ಮಾಡದೆ ನಿಸರ್ಗದ ಜೊತೆ ಬದುಕೋದು ಕಲಿಬೇಕು. ಜ- ಜವಾಬ್ದಾರಿ ಇರೋ ಸರ್ಕಾರ ಆದರೆ. ಅದು ಬಿಟ್ಟು ನಿಸರ್ಗನೇ ಮಾರುವಂಥ ಸರ್ಕಾರಗಳು ತಾಯಿಗೆ ದ್ರೋಹ ಬಗ್ದಂಗೆ. ಆ ಕೆಲಸ ಮೊದಲು ನಿಲ್ಲಿಸ್ಬೇಕು ಸರ್ಕಾರದವರು.
ಚಾಮರಾಜನಗರ ತಾಲೂಕು ದೇಶವಳ್ಳಿ ಬಳಿ ಅಕ್ರಮ ಕರಿಕಲ್ಲು ಗಣಿಗಾರಿಕೆಯಿಂದ ಆ ಭಾಗದ ಕೃಷಿ ಚಟುವಟಿಕೆಗೆ ಅಡಚಣೆಯಾಗಿದೆ ಎಂಬ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳು ಗಣಿಗಾರಿಕೆಗೆ ತಡೆಯಾಜ್ಞೆ ನೀಡಿದ್ದರು. ಆದರೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿ ಅಲ್ಲಿ ಗಣಿಗಾರಿಕೆ ಮತ್ತೆ ನಡೆಯಲು ಅವಕಾಶ ನೀಡಿದ್ದಾರೆ ಎಂದು ಆರೋಪಿಸಿ ರೈತ ಸಂಘದ ಕಾರ್ಯಕರ್ತರು ಧರಣಿ ನಡೆಸಿದರು. ಸ್ಥಳಕ್ಕೆ ಭೇಟಿ ನೀಡಿದ್ದ ಇಲಾಖೆಯ ಉಪನಿರ್ದೇಶಕ ತಿಮ್ಮಪ್ಪ ಅವರನ್ನು ಮುತ್ತಿಗೆ ಹಾಕಿದ ಕಾರ್ಯಕರ್ತರು ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಏನ್ ಅನ್ಕೊಂಡಿದಾರೆ ನಮ್ಮನ್ನ ಅಂತ ಗೊತ್ತಿಲ್ಲ. ನಾನ್ ಕೇಳ್ತಾ ಇರೋದು ಇಷ್ಟು, ರೈತರು ಇಲ್ಲಿರೋರೆಲ್ಲ ಪೆದ್ರ ಪೆದ್ರ ಪೆದ್ರು ಅಂತ ತಿಳ್ಕೊಬೇಡಿ ನೀವು. ನೀವು ಏನ್ ಹೇಳ್ತಿದ್ದೀರಿ, ನಾನೊಬ್ಬ ಸಿವಿಲ್ ಇಂಜಿನಿಯರು, ನೀನು ನೀವು ನಿಮ್ ನಿಮ್ ಕೈಲಿ ಆಗದಿರೋ ಕೆಲಸ ನಾನ್ ಮಾಡಬಲ್ಲೆ. ಇವತ್ತು ಎನ್ ಎಚ್ ಎಸ್ ಬರ್ದಾಕಿದ್ದೀನಿ, ನಿಮ್ ಗಟ್ಟಿಗಳು ಏನಂತ ನೋಡ್ಕೊತೀರಿ ನೀವು. ಲೋಕಾಯುಕ್ತರು ಬರ್ದಾಕಿರೋದು ಬರ್ತಾ ಎನ್ಕ್ವೈರಿ ಬರ್ತಾ ಎನ್ ಎಚ್ ಎಸ್ ಬರ್ದಾಕಿದ್ದೀನಿ ನಿಮ್ ಬಗ್ಗೆ. ನಿಮ್ ಬಗ್ಗೆ ಇಲ್ಲಿ ನೀನ್ ಏನ್ ಹೇಳ್ತೀಯ, ಗುರುಸಿದ್ದೇಗೌಡಂದುಷ್ಟೇ ಅವನದುಷ್ಟೇ, ಯಾವ ಸ್ಟೇ ಯಾವ ಸ್ಟೇ, ಅದಕ್ಕೂ ನನ್ಗೂ ಏನ್ ಸಂಬಂಧ? ನಾನ್ ಕೇಳ್ತಾ ಇರೋದು ಪರಿಸರ ನಾಶದ ಬಗ್ಗೆ, ನಾನು ಮಾತಾಡ್ತಿರೋ ಪರಿಸರದ ಹೋರಾಟದ ಬಗ್ಗೆ. ನಾವು ನಾವು ಕೇಳ್ತಿರೋ ನನ್ ನನ್ಗೆ ಆಗ್ತಾರ ರೈತರಿಗೆ ಆಗ್ತಾರೋ ಅನ್ಯಾಯದ ಬಗ್ಗೆ ಮಾತಾಡ್ತಿರೋದು. ನೀನು.
ಅರಣ್ಯ ಪ್ರದೇಶದಿಂದ ಇಪ್ಪತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಗೆ ಅವಕಾಶ ನೀಡಬಾರದೆಂಬ ಕೇಂದ್ರ ಪರಿಸರ ಇಲಾಖೆಯ ಆದೇಶದ ಬಗ್ಗೆ ಇಲಾಖೆ ಉಪನಿರ್ದೇಶಕರು ತಮಗೆ ಮಾಹಿತಿ ಇಲ್ಲ ಎಂದಾಗ ಪ್ರತಿಭಟನಾಕಾರರು ಮತ್ತೆ ಕೆರಳಿದರಾದರೂ ನಂತರ ಜಿಲ್ಲಾಧಿಕಾರಿಗಳ ಕೇಂದ್ರ ಸ್ಥಾನಿಕ ಸಹಾಯಕ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಒಂದು ವಾರದೊಳಗೆ ಅಕ್ರಮ ಗಣಿಗಾರಿಕೆ ನಿಲ್ಲಿಸುವುದಾಗಿ ಭರವಸೆ ನೀಡಿದರು. E T V news, Chamarajanagar.